Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಸೊ ಇವತ್ತಿಂದ ಇಂಟರ್ಮೀಡಿಯೇಟ್ ಡಯಟ್ ಪ್ಲಾನನ್ನು ಸ್ಟಾರ್ಟ್ ಮಾಡಿದ್ದೀನಿ ನಾನು. ಸೊ ಯಾವ ಟೈಮಲ್ಲಿ ಏನೆಲ್ಲ ತೊಗೊತೀನಿ ಅನ್ನೋದು ಇವತ್ತಿನ ವಿಡಿಯೋದಲ್ಲಿರುತ್ತೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ ಫ್ರೆಂಡ್ಸ್. ಸೊ ಈಗ ನೋಡಿ, ಬೆಳಗ್ಗೆ ಎದ್ದಿದ ತಕ್ಷಣವೇ ಒಂದು ಅರ್ಧ ಗ್ಲಾಸು ಬಿಸಿ ನೀರನ್ನು ಕುಡಿತೀನಿ. ಬಿಸಿ ನೀರಂದರೆ ನಾವು ಕೈ ಮುಟ್ಟಿದ್ರೆ ಬಿಸಿ ತಾಗಬೇಕು ನಮಗೆ, ಅಷ್ಟು ಬಿಸಿ ನೀರನ್ನು. ಅದು ಕುಡಿಯೋ ಕ್ರಮ ಏನಂದರೆ ಸಿಪ್ ಸಿಪ್ ಕುಡಿಲಿಕ್ಕೆ ಹೋಗಬೇಡಿ, ಸ್ವಲ್ಪ ಜಾಸ್ತಿ ಜಾಸ್ತಿನೇ ಕುಡೀರಿ. ಅದು ಬೇಗ ನಮಗೆ ಫ್ಯಾಟ್ ಕಟ್ ಮಾಡೋದಕ್ಕೆ ಎಲ್ಪ್ ಆಗುತ್ತೆ. ಹಾಗೆಯೇ ಸಬ್ಜಾ ಸೀಡ್ಸನ್ನು ನೆನೆಸಿದ್ದೀನಿ. intermittent fasting ಮಾಡೋದ್ರಿಂದ ಸ್ವಲ್ಪ ಸಬ್ಜಾ ಸೀಡ್ಸನ್ನು ಈಗ ನೆನೆಸಿಡ್ತಾ ಇದ್ದೀನಿ. ಆಲ್ಮೋಸ್ಟ್ ನೈಟಲ್ಲೇ ನೆನೆಸ್ಬೇಕು, ನಾನು ಮರೆತ್ಬಿಟ್ಟೆ. ಅದರಿಂದ ನಾನು ತಿನ್ನೋ ಅಷ್ಟರಲ್ಲಿ ನೆನೆಯುತ್ತೆ ಅಂತ ಹೇಳಿಬಿಟ್ಟು ನೆನೆಸಿಟ್ಟಿದ್ದೀನಿ. ಈಗ ಬಿಸಿ ನೀರನ್ನು ಕುಡಿತಾ ಇದ್ದೀನಿ. ಬಿಸಿ ನೀರು ಯಾವ ಕ್ರಮ ಕುಡಿಬೇಕು, ಎಷ್ಟು ತೊಗೊಬೇಕು ಅನ್ನೋದು ನಿಮಗೆ ಗೊತ್ತಾಯ್ತಲ್ವಾ? ಬೆಳಗ್ಗೆ ಎದ್ದಿದ ತಕ್ಷಣ ತಣ್ಣೀರೇನು ಕುಡಿದೇನೆ ಬಿಸಿ ನೀರನ್ನು ತಗೊಳ್ಳಿ. ಒಂದು ಮುಕ್ಕಾಲು ಗ್ಲಾಸ್ ತೊಗೊಂಬಿಟ್ಟು ನೋಡಿ, ನಾನೀಗ ವರ್ಕೌಟ್ ಮಾಡ್ತೀನಿ. ವರ್ಕೌಟ್ ಅಂದರೆ ನಾನು ಪ್ರತಿಯೊಂದು ಸ್ಟೆಪ್ ಸ್ಟೆಪ್ಪು ನಾನು ಐದು ನಿಮಿಷ ಮಾಡ್ತೀನಿ. ಬಟ್ಟು ನೀವು ಹೊಸದಾಗಿ ಮಾಡೋರಾದರೆ ಸ್ವಲ್ಪ ನಿಮಗೆ ಮೈ ನೋವು, ಕೈ ನೋವು ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದು ಇಪ್ಪತ್ತು ಇಪ್ಪತ್ತಾರು ಆದರೂ ನೀವು ಮಾಡಿ. ಸೊ ನೋಡಿ, ನಾನು ಇಷ್ಟೆಲ್ಲ ಸ್ಟೆಪ್ ಸ್ಟೆಪ್ ಮಾಡ್ತೀನಿ. ನಾನು ಹಿಂದೆ ಮಾಡಿದ್ದು ಅದು ಸ್ಟೆಪ್ಪು ಎಕ್ಸಸೈಸ್ ನಾನು ಡೈಲಿ ಮಾಡ್ತೀನಿ. ಬ್ರೆಸ್ಟ್ ಕಮ್ಮಿ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೋಡಿ, ಈ ರೀತಿ ಯಾರಿಗೆಲ್ಲ ಬ್ರೆಸ್ಟ್ ಜಾಸ್ತಿ ಇದೆ ಮತ್ತು ತೋಳು ತೋಳು ಅಂಶದಲ್ಲಿ ಕೋ ಈ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂಥವರು ಈ ಎರಡು ಎಕ್ಸಸೈಸನ್ನು ಮಾಡ್ಕೊಳ್ಳಿ. ಮತ್ತು ನೋಡಿ, ಇದು ನಮ್ಮ ಕಾಲಲ್ಲಿರೋಂತಹ ಕೊಬ್ಬಿನ ಅಂಶವನ್ನು ಕರಗಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಈ ರೀತಿ ಮಾಡೋದ್ರಿಂದ ನಾನು ಹಿಂದೆ ಹೇಳ್ದಾಗೆ ಕೆಲವ್ರಿಗೆ ತೋಳೇ ದಪ್ಪ ಇರುತ್ತೆ, ಕೆಲವ್ರಿಗೆ ಸೊಂಟನೇ ದಪ್ಪ ಇರುತ್ತೆ. ಒಂದೊಂದು ಭಾಗದಲ್ಲಿ ನಮ್ಗೆ ಎಲ್ಲಿ ಫ್ಯಾಟ್ ಟ್ರಕ್ ಆಗುತ್ತೋ ಅಲ್ಲಿ ನಾವು ಜಾಸ್ತಿ ದಪ್ಪ ಇರೋವಂಥ ಟೈಮಲ್ಲಿ ನಾವು ಕೆಲವೊಂದು ಎಕ್ಸಸೈಸ್ ಮಾಡಿದ್ರೆ ಈ ರೀತಿ ಡಯಟ್ ಮಾಡುವಾಗ ಮತ್ತು ವೆಯ್ಟ್ ಲಾಸ್ ಮಾಡುವಾಗ ಬೇಗನೆ ನಾವು ಸಣ್ಣ ಆಗ್ತೀವಿ. ಸೊ ಆಲ್ಮೋಸ್ಟು ನಾನು ಹಿಂದೆ ಹೇಳ್ದಾಗೆ ನಾನು ಒಂದು ಹದಿನೈದು ದಿವಸ ನಾನು ಡಯಟ್ ಮಾಡೋದನ್ನು ನಿಲ್ಲಿಸ್ಬಿಟ್ಟು ಈಗ ಮೂರನೇ ದಿವಸ ಇದು ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಸ್ಟ್ರಿಕ್ಟಾಗಿ ನಾನು ಡಯಟನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಎಕ್ಸಸೈಸ್ ಮುಗೀತು.
ಸೊ ಓಕೆ ಫ್ರೆಂಡ್ಸ್, ಎಕ್ಸಸೈಸ್ ಮುಗೀತು. ನೋಡಿದ್ರಲ್ಲ ಶೆಕೆ ಹೆಂಗೆ ಬರ್ತಾಯಿದೆ.
ಸೊ ಬಿಸಿ ನೀರು ಕುಡ್ದೇ ನಾವು ಎಕ್ಸಸೈಸ್ ಮಾಡಬೇಕು. ಎಕ್ಸಸೈಸ್ ಆ ರೀತಿ ಮಾಡೋದ್ರಿಂದ ಬೇಗ ಫ್ಯಾಟ್ ಕರಗುತ್ತೆ ಮತ್ತು ಹಾಗೆಯೇ ವೆಯ್ಟ್ ಲಾಸು ಬೇಗ ಆಗುತ್ತೆ. ನೋಡಿ ಎಷ್ಟು ಬೆವರ್ತಾ ಇದ್ದೀನಿ ನಾನು. ಸೊ ಇದು ಮುಗಿದ ನಂತರ ಸ್ನಾನಕ್ಕೆ ಹೋಗ್ತೀನಿ. ಈಗ ಚಿಕ್ಕದಾಗಿ ಒಂದು ಟೀ ಕುಡಿತೀನಿ. ಆ ಟೀ ಕುಡಿಯೋದ್ರಿಂದ ನನ್ನ ಬಾಡಿಗೆ ಬೇಗ ಹೊಂದ್ಕೊಂಡಿದೆ. ವೆಯ್ಟ್ ಲಾಸ್ ಮಾಡೋದಕ್ಕಂತೂ ತುಂಬ ಹೆಲ್ಪ್ ಆಗುತ್ತೆ ನನಗದು. ಸೊ ಟೀಯನ್ನು ಕುಡಿದು ಸ್ನಾನ ಮುಗಿಸ್ಕೊಬಂದು ಆಮೇಲೆ ನಾನು ಇವತ್ತು ಫುಲ್ ಡೇ ಏನೆಲ್ಲ ತೊಗೊತೀನಿ, ಕ್ಯಾಲೋರಿ ಕಟ್ ಮಾಡಬೇಕು ಆ್ಯಕ್ಚುಲಿ, ಅವಾಗೇ ನಮಗೆ ಬೇಗ ವರ್ಕೌಟ್ ಆಗೋದು. ಕ್ಯಾಲೋರಿ ಕಟ್ ಮಾಡೋದ್ರಿಂದ ವೆಯ್ಟ್ ಲಾಸ್ ಬೇಗ ಆಗುತ್ತೆ. ಅಂದರೆ ಕ್ಯಾಲೋರಿ ಕಟ್ ಮಾಡೋದಂದರೆ ಊಟನೇ ಬಿಟ್ಬಿಟ್ಟು ಕ್ಯಾಲೋರಿ ಕಟ್ ಮಾಡೋದು ಆ ರೀತಿ ಅಲ್ಲ. ಎಲ್ದಿಯಾಗಿ ನಮಗೆ ಫುಲ್ಲು ಎಲ್ದಿಯಾಗಿರೋಂತಹ ಫುಡ್ಡನ್ನು ತಗೊಂಡು ಕ್ಯಾಲೋರಿ ಅಲ್ಲಿ ಕಟ್ಟಾಗುತ್ತೆ ಜಾಸ್ತಿ. ಬಟ್ ಕಾರ್ಬೋಹೈಡ್ರೇಟು ಆ ರೀತಿ ಅದನ್ನು ಕಟ್ ಮಾಡಿಬಿಟ್ಟು ಜಾಸ್ತಿ ಕಾರ್ಬೋಹೈಡ್ರೇಟನ್ನು ತಗೋಬಾರ್ದು ನಾವು ವೆಯ್ಟ್ ಲಾಸ್ ಮಾಡುವಾಗ. ಇನ್ನು ಬೇರೆ ಹೆಲ್ದಿ ಆಗಿರೋಂತಹ ಫುಡ್ಡನ್ನು ತಗೊಂಡು ಯಾವ ರೀತಿ ವೆಯ್ಟ್ ಲಾಸ್ ಮಾಡೋದು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಸೊ ಇವತ್ತಂತೂ ಫುಲ್ ಡೇ ನನ್ನ ವೆಯ್ಟ್ ಲಾಸ್ ಜರ್ನಿ ಇರುತ್ತೆ. ಸೊ ನೋಡೋಣ. ಸೊ ಓಕೆ ಫ್ರೆಂಡ್ಸ್, ಹಾಗಾದರೆ ಫಸ್ಟ್ ಒಂದು ಟೀ ಕುಡಿಯೋಣ ಬನ್ನಿ. ಟೀ ಅಂದರೆ ಯಾವ ರೀತಿ ಅನ್ನೋದು ತೋರಿಸ್ತೀನಿ.
ಈಗ ನಾನು ಎಕ್ಸಸೈಸ್ ಮುಗ್ದಿದ್ದಾದಮೇಲೆ ಒಂದು ಸಿಂಪಲ್ಲಾಗಿ ಟೀ ನೋಡಿ, ನೀರನ್ನು ಹಾಕ್ಬಿಟ್ಟು ನಾಲ್ಕು ಪೀಸ್ ಚಕ್ಕೆ, ಹಾಗೆಯೇ ಸ್ವಲ್ಪ ಸೋಂಪು ಬೀಜ ಹಾಕ್ಕೊತೀನಿ, ಮೆಂತ್ಯ, ಧನಿಯಾ ಕಾಳು ಇವೆಲ್ಲ ಕಾಳು ಕಾಳು ಟೀ ಸ್ಪೂನ್ ಆಗೋಷ್ಟು ಹಾಕ್ಕೊಂಬಿಟ್ಟು ನಾವು ಒಂದು ಗ್ಲಾಸ್ ನೀರು ಹಾಕಿದ್ರೆ ಒಂದು ಮುಕ್ಕಾಲು ಗ್ಲಾಸ್ ನೀರು ಬರಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದಿಬೇಕು. ಇದು ಬ್ರೆಸ್ಟ್ ಫೀಡ್ ಮಾಡೋ ಅಂತಹ ಬಾಣಂತಿಯರು ಎಲ್ಲರೂ ಕುಡಿಬೋದು. ಇದು ಸಬ್ಜಾ ಸೀಡ್ಸು ಮತ್ತು ಸಾರಿ ನಮಗೆ ಸೋಂಪು ಬೀಜ ಅದೆಲ್ಲ ಕುಡಿಯೋದ್ರಿಂದ ನಮಗೆ ಒಂದು ರೀತಿ ನೋಡಿದ್ರೆ ನಮಗೆ ಬ್ರೆಸ್ಟ್ ಫೀಡ್ ಮಾಡೋ ಅಂತಹ ಬಾಣಂತಿಯರಿಗೆ ಹಾಲಿನ ಅಂಶ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಭಯ ಇಲ್ದಿರನೇ ನೀವು ಕುಡಿಬೋದು. ಅನಂತರ ನೋಡಿ, ಕುಡ್ದಿದ ನಂತರ ಸುಮಾರು ಒಂದು ಹತ್ತು ಹತ್ತುವರೆ ಆಗಿದೆ. ನಾನು ತಿಂಡಿ ಬದಲು ಈ ನಾನು ಇಂಟರ್ಮೀಡಿಯೇಟ್ ಫಾಸ್ಟೆಡ್ ಅಂತ ಫಾಸ್ಟಿಂಗ್ ಅಂತ ಹೇಳಿದ್ದೀನಲ್ವ, ಸಬ್ಜಾ ಸೀಡ್ಸು ಸ್ವಲ್ಪ ಹಾಗೆಯೇ ಈ ಪಂಪ್ಕಿನ್ ಬೀಜ, ಕುಂಬಳಕಾಯಿ ಬೀಜ ಅದನ್ನೆಲ್ಲ ಹಾಕ್ಬಿಟ್ಟು ತೊಗೊಂಡಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಸ್ವಲ್ಪ ಮೊಸರು ಮೊಸರು ಸಾಂಬಾರು ಮಾಡ್ತಾಯಿದ್ದೀನಿ. ಈಗ ಬಿಸಿಲಲ್ವ, ನಾವು ಡಯಟ್ ಮಾಡೋದಕ್ಕೆ ಸ್ವಲ್ಪ ಬಾಡಿನೂ ಸಹ ಹೀಟಾಗುತ್ತೆ. ಆದ್ದರಿಂದ ಮಜ್ಜಿಗೆ ಸಾಂಬಾರು, ಸ್ವಲ್ಪ ಬ್ರೌನ್ ರೈಸು, ಈ ಬೇಯಿಸಿರೋ ಅನ್ನ ಅಕ್ಕಿ ಬರುತ್ತಲ್ವ, ಅದರ ರೈಸ್ ಮಾಡ್ತಾಯಿದ್ದೀನಿ. ಇದು ತೊಗೊಂಬಂದಿದ್ದೀನಿ ಬ್ರೌನ್ ರೈಸನ್ನು, ಈ ಬೇಯಿಸಿರೋ ಅಂತಹ ಅಕ್ಕಿಯನ್ನು. ಇದು ಸ್ವಲ್ಪ ಕ್ವಾಲಿಟಿ ನೋಡೋಣ ಅಂತ ಹೇಳಿಬಿಟ್ಟು ಅರ್ಧ ಕೆ ಜಿನೇ ತೊಗೊಂಬಂದಿದ್ದೀನಿ, ಟೆಸ್ಟ್ ಮಾಡೋಣ ಅಂತ ಹೇಳಿ. ಇದು ಸರಿಯಾಗಿ ಮಾಡೋ ಅಂಥ ಕ್ರಮ ಏನಂದರೆ, ಬೇಯಿಸಿರೋ ಅನ್ನ ಅಕ್ಕಿ ಅನ್ನನ ಒಂದು ನಾವು ಎಷ್ಟು ಹಾಕ್ತಿರೋ ಅಷ್ಟನ್ನು ನೀರನ್ನು ಮುಳುಗಿಸಿ ಒಂದು ಐದು ನಿಮಿಷ ಬಿಟ್ಬಿಡಬೇಕು ಅಕ್ಕಿಯನ್ನು ನೆನೆಸಿ. ಆನಂತರ ನೋಡಿ, ಈಗ ಮೊಸರನ್ನು ಗಟ್ಟಿ ಮೊಸರು ತಗೊಂಬ ಒಂದು ಕಾಲು ಲೀಟ್ರು ಮೊಸರನ್ನು ತೊಗೊಂಬಂದಿದ್ದೀನಿ ಮೊಸರು ಸಾಂಬಾರಿಗೆ ಅಂತ ಹೇಳಿ. ಈಗ ಮೊಳಕೆ ಇಟ್ಕೊಂಡು ಅದರಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಿಡಿಯೋ ಅಷ್ಟರಲ್ಲಿ ಈಗ ನೋಡಿ, ಆ ಬೇಯಿಸಿರೋ ಅಂತಹ ಬಾಯ್ಲ್ಡ್ ರೈಸನ್ನು ಮಾಡೋದು ಯಾವ ರೀತಿ ಅಂದರೆ, ನಾವು ಎಷ್ಟು ರೈಸ್ ತಗೊತೀರೋ ಅದ್ರ ಮೂರು ಭಾಗದಷ್ಟು ನೀರು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಅನ್ನ ಆಗುತ್ತೆ. ಹಾಗೆಯೇ ಸಾಸಿವೆ ಸಿಟ್ಲಿತು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಈರುಳ್ಳಿ. ಸಿಂಪಲ್ಲಾಗಿ ನಾನು ಯಾವುದೇ ರೀತಿ ಮಸಾಲೆ ಪದಾರ್ಥ ರುಬ್ಬೋದಕ್ಕೆ ಹೋಗ್ತಾಯಿಲ್ಲ, ಸಿಂಪಲ್ಲಾಗೆ ಮಾಡ್ಕೊಳ್ತಾ ಇದ್ದೀನಿ. ಆ ಈರುಳ್ಳಿ ಫ್ರೈ ಆಗೋದ್ರೊಳಗೆ ನಾನು ಹಿಂದೆಯೇ ಹೇಳ್ದಾಗೆ ಆ ಅಕ್ಕಿ ಒಂದು ಭಾಗ ಹಾಕಿದ್ರೆ ಮೂರು ಭಾಗ ನೀರು ಹಾಕ್ಬಿಟ್ಟು ನಾಲ್ಕು ವಿಷಲ್ ತೆಗೆಸ್ಕೊಳ್ಳೋಣ. ಈ ಸಾಂಬಾರು ರೆಡಿ ಆಗೋಷ್ಟೊತ್ತಿಗೆ ರೈಸೂ ಸಹ ರೆಡಿಯಾಗುತ್ತೆ. ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಯಾವಾಗಲೂ ಅಷ್ಟೇ, ಸಾಂಬಾರುಗಳಿಗೆ ಆಗಲಿ ತಿಂಡಿಗೆ ಆಗಲಿ. ಈಗ ಸಾಂಬಾರು ಪುಡಿ ಒಂದು ಮೂರು ಟೀ ಸ್ಪೂನ್ ಸಾಂಬಾರು ಪುಡಿ, ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಇದಿಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ಆ ಮಸಾಲೆ ಸ್ಮೆಲ್ ಕಮ್ಮಿ ಆಗೋವರೆಗೂ ಕುದಿಸ್ಕೊಳ್ಳೋಣ. ಕುದಿಸ್ಕೊಂಡಿದ ನಂತರ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಸ್ಟವನ್ನು ಆಫ್ ಮಾಡಿ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡೋಣ. ಅದು ಬಿಸಿ ಕಮ್ಮಿ ಆಗಬೇಕು, ಯಾಕಂದರೆ ಮೊಸರು ಹಾಕಿದ ತಕ್ಷಣ ಅದು ಒಡ್ಕೊಳ್ಳೋ ರೀತಿ ಆಗಿಬಿಡುತ್ತೆ. ಈಗ ಮೊಸರು ಗಂಟಿಲ್ಲದೆ ಇರೋ ಅಂತಹ ಗಟ್ಟಿ ಮೊಸರನ್ನೇ ಹಾಕಿ ಮಜ್ಜಿಗೆ ಸಾಂಬಾರು ಮಾಡ್ಕೊಳ್ಳಿ. ಮಜ್ಜಿಗೆ ಹುಳಿ ಅಂದರೆ ಯಾರಿಗಿಷ್ಟ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ರೆಡಿ ಆಗೋ ಅಷ್ಟರಲ್ಲಿ ಹಾಗೆ ಮಧ್ಯಾಹ್ನ ಊಟ ಊಟಕ್ಕಿಂತ ಮುಂಚೆ ನೋಡಿ ಈ ಚೊಂಬಲ್ಲಿ ನಾನು ಮತ್ತೆ ಬಿಸಿ ನೀರು, ಬೆಳಗ್ಗೆ ಹೇಳಿದಾಗೆ ಉಗುರು ಬೆಚ್ಚಗಿರುವಂತಹ ನೀರನ್ನು ಕುಡಿದು ಐದು ನಿಮಿಷ ಬಿಟ್ಟು ಈಗ ಊಟವನ್ನು ಮಾಡ್ತಾಯಿದ್ದೀನಿ. ಊಟದ ಟೈಮು ಅಷ್ಟೇ ಕರೆಕ್ಟಾಗಿ ಈಗ ಒಂದೂವರೆ ಆಗಿದೆ. ಒಂದೂವರೆ ಟೈಮ್ಗೆ ನಾನು ಊಟ ತಿನ್ನೋದು. ಈಗ intermittent fasting ಅಂದರೆ ನಮ್ಗೆ ಏನು ಗೊತ್ತಾ, ಯಾವ ಟೈಮಲ್ಲಿ ತಿಂತೀರೋ ಅದೇ ಟೈಮಲ್ಲೇ ನಾವು ಡಯಟನ್ನು ಫಾಲೋ ಮಾಡಬೇಕಾಗುತ್ತೆ. ಬೇಗ ವೆಯ್ಟ್ ಲಾಸ್ ಆಗಬೇಕಾದ್ರೆ ಈ ರೀತಿ ಮಾಡ್ಕೊಳ್ಳಿ. ಸೊ ನೀವು ಬಾಣಂತಿ ಇದ್ದೀರಾ ಮತ್ತು ಏನಾದರೂ ಬಿ ಪಿ, ಶುಗರು, ಥೈರಾಯ್ಡ್ ಇರೋ ಅಂಥವ್ರು ಸ್ವಲ್ಪ ನೋಡಿ ಮಾಡಿ.
ಮತ್ತು ನೈಟ್ ಡಿನ್ನರ್ಗೆ ಏಳು ಗಂಟೆ ಅಷ್ಟರಲ್ಲಿ ಒಂದು ಚಪಾತಿ, ಸ್ವಲ್ಪ ಪಲ್ಯ, ಹಾಗೆಯೇ ಸ್ವಲ್ಪ ಪನ್ನೀರ್ ಗೊಜ್ಜು, ಇದಿಷ್ಟು.